Sir ನಮಸ್ತೆ, ಮನು ವೈಷ್ಣವ್ ಅಂತ BJP ಕಾರ್ಯಕರ್ತ. ಸರ್, ಈಗ ತೆರಿಗೆ ವಿಷಯದಲ್ಲಿ ಹೇಳಿದ್ರೆ ನಮಗೆ ಅದಕ್ಕೆ ಸಹಮತ ಇದೆ ಸರ್, ನಿಮ್ಮ ಪರವಾಗಿ ಇರ್ತೀವಿ ಕರ್ನಾಟಕ ಇದಕ್ಕೆ. ಆದರೆ ನೀವು ತುಂಬ ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀರಾ. ಇದೇ ನಿಮ್ಮ ಸರ್ಕಾರ ಇತ್ತಲ್ಲ ಸರ್ ಕೇಂದ್ರದಲ್ಲಿ, ಆವಾಗ ಬರೀ ಏನೇ ಒಂದು ರೈಲ್ವೆ ಇಲಾಖೆ ತೊಗೊಳ್ಳಿ, ಇವಾಗ ದಕ್ಷಿಣ ಭಾರತಕ್ಕೆ ತುಂಬ ಅಭಿವೃದ್ಧಿ ಆಗಿದೆ. ಅದರಿಂದ ಆವಾಗ ನಿಮ್ಮ ಸರ್ಕಾರ ಇದ್ದಾಗ ಬರೀ ನಾರ್ತ್ ಇಂಡಿಯನ್ಸ್ಗೆ ಜಾಸ್ತಿ ಎಲ್ಲ ಅಭಿವೃದ್ಧಿ ಎಲ್ಲ ಮಾಡ್ತಾಯಿದ್ರು. ಆವಾಗ ನಿಮ್ಮ ಧ್ವನಿ ಯಾಕೆ ಬಂದಿಲ್ಲ? ಆಮೇಲೆ ಕಾವೇರಿ ವಿಷಯ ಆಗಿ ನಿಮ್ಮ ಧ್ವನಿ ಯಾಕೆ ಸರ್ ಎತ್ತಿಲ್ಲ? ನಮ್ಮ ನೀರು ನಮ್ಮ ಹಕ್ಕು ಅಂದ್ಬಿಟ್ಟು ನೀವು ನೀರನ್ನ ಬಿಡಲ್ಲ ಅಂದ್ಬಿಟ್ಟು ಸ್ಟಾಪ್ ಮಾಡಿಸ್ಬೋದಾಯ್ತಲ್ಲ ಸರ್.
ನಮ್ಮ ತೆರಿಗೆ ನಮ್ಮ ಹಕ್ಕು ಅಂದಂಗೆ ನಮ್ಮ ನೀರು ನಮ್ಮ ಹಕ್ಕು ಅಂತಲೂ ಅನ್ಬೋದಾಗಿತ್ತು ನೀವು.
ನಮ್ಮ ಹಕ್ಕು ಅಂದ್ಬಿಟ್ಟು ಆವಾಗ ನೀವು ತಡೆ ಹಾಕ್ಬೋದಾಯ್ತಲ್ಲ ಸರ್, ಬಿಡೋದೇ ಇಲ್ಲ ಅಂದ್ಬಿಟ್ಟು.
ಓಕೆ ಸರ್, ಈ ಹಿಂದಿನ ಸರ್ಕಾರಗಳಿದ್ದಾಗ ರಾಜ್ಯಕ್ಕೆ ನ್ಯಾಯ ಸಿಕ್ಕಿದೆಯಾ ತೆರಿಗೆ ಹಂಚಿಕೆಯಲ್ಲಿ?
ನೋಡಿ, ಸಂಪೂರ್ಣವಾಗಿ ಸಿಕ್ಕಿದೆ ಅಂತೇಳಿ ನಾನು ಒಪ್ಪೋದಿಲ್ಲ.
ಸೊ ಹಿಂದೇನೋ ಅನ್ಯಾಯ ಆಗ್ತಿತ್ತು, ಈಗ ಸ್ವಲ್ಪ ಜಾಸ್ತಿ ಅನ್ಯಾಯ ಆಗ್ತಿದೆ ಅಂತನಾ?
ಜಾಸ್ತಿ ಅನ್ಯಾಯ ಆಗಿದೆ ಅಲ್ಲ.
ಹಾಂ,
ಅವತ್ತಿನ ತೆರಿಗೆ ಪಾಲು ಕೇಂದ್ರಕ್ಕೆ ಹೋಗ್ತಾ ಇದ್ದಂಥದ್ದು ಭಾಳ ಕಡಿಮೆ ಇತ್ತು.
ಓಕೆ.
ಅವತ್ತು GST ಇರಲಿಲ್ಲ. ನಮ್ಮ ಒಟ್ಟಾರೆ ಬಜೆಟ್ ಏನು ಸೈಜ್ ಇತ್ತು, ನಮ್ಮ ಕೇಂದ್ರದ ಬಜೆಟ್ ಆಗಲಿ ರಾಜ್ಯದ ಬಜೆಟ್ ಆಗಲಿ, ತೆರಿಗೆಯ ಇನ್ಕಮ್ಮು ಮತ್ತು ಔಟ್ ಗೋಯಿಂಗ್ ಏನಿತ್ತು ಅದು ಭಾಳ ಕಡಿಮೆ ಇತ್ತು.
ಎಸ್,
ಇವತ್ತು ಭಾಳ
2014ರಲ್ಲಿ 26 ಲಕ್ಷ ಕೋಟಿದ 16 ಲಕ್ಷ ಕೋಟಿ ಬಜೆಟ್, I don't, 16 ಲಕ್ಷ ಕೋಟಿ ಬಜೆಟ್ ಇತ್ತು.
16 lakh ಕೋಟಿ, 16 ಲಕ್ಷ ಕೋಟಿ, 46 ಲಕ್ಷ ಕೋಟಿ ಆಗಿದೆ.
ಈಗ 46 ಲಕ್ಷ ಕೋಟಿ ಆಗಿದೆ. ಹ್ಞೂ
10 ವರ್ಷಗಳಲ್ಲಿ ಅದು ವ್ಯಾಪಕವಾಗಿ ತೆರಿಗೆ ಬೆಳೆದಿದೆ.
ಹ್ಞೂ
ಸೊ ಇವತ್ತು GST ಬಂದ ನಂತರ, ಹಿಂದೆ ವ್ಯಾಟ್ ಇತ್ತು, ವ್ಯಾಟ್ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸಂಪೂರ್ಣವಾದಂಥ ತೆರಿಗೆ ಕರ್ನಾಟಕಕ್ಕೆ ಉಪಯೋಗ ಆಗ್ತಿತ್ತು.
ಹ್ಞೂ
ಕೆಲವು ವಸ್ತುಗಳ ಮೇಲೆ ಮಾತ್ರ ಸೆಂಟ್ರಲ್ ಟ್ಯಾಕ್ಸನ್ನು ನಾವು CGST ಇದನ್ನು ಕಟ್ತಾ ಇದ್ವಿ ನಾವು. ಇವತ್ತು ಏನು GST ಬಂದ ನಂತರ ತೆರಿಗಿನಲ್ಲಿ ಸಮಪಾಲನ್ನು ನಾವು ಕೊಡ್ತಾ ಇದ್ದೇವೆ.
ಓಕೆ.
ಯಾವುದೇ ಪರ್ಸೆಂಟೇಜ್ ಇರಲಿ, 5% ಟ್ಯಾಕ್ಸಲ್ಲಿ ರೇಟಲ್ಲಿ ಬರಲಿ, 12%ಅಲ್ಲಿ ಬರಲಿ, 18%ಅಲ್ಲಿ ಬರಲಿ, 28%, 50% ಆಫ್ the ratio ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ, ಇನ್ನುಳಿದಂಥದ್ದು ರಾಜ್ಯ ಸರ್ಕಾರಕ್ಕೆ ಬರ್ತಾ ಇದೆ. ಸೊ ತೆರಿಗೆ ಹಣ ಮತ್ತು ಸೆಸ್ಗಳು, ಸರ್ಚಾರ್ಜ್ಗಳು, ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಸಂಪೂರ್ಣ ತೆರಿಗೆ ಹಣ, ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ತಲುಪುವಂಥದ್ದು.
ಹ್ಞೂ ರಾಜ್ಯ ಸರ್ಕಾರದ ಅಬಕಾರಿ ಶುಲ್ಕ
ಅದು ಭಾಳ ಕಡಿಮೆ.
ಸರ್.
ಅದು ನಮ್ಮ ಒಟ್ಟಾರೆ ನಮ್ಮ ಇನ್ಕಮ್ ಏನೇನು 2 ಲಕ್ಷ ಕೋಟಿ ಒಳಗಡೆ, 2-2.25 ಲಕ್ಷ ಕೋಟಿ ಒಳಗಡೆ ಉಳಿಯುತ್ತೆ.
ಹ್ಞೂ
2.25 ಲಕ್ಷ ಕೋಟಿ, 3 ಲಕ್ಷ ಕೋಟಿ ಒಳಗಡೆ ಬರುತ್ತೆ. ನಮ್ಮ ಬಜೆಟ್ ಸೈಜ್ ಇರೋದೇ 3.5 ಲಕ್ಷ ಕೋಟಿ. ಅದರಲ್ಲಿ ಲೋನ್ಸು ಮತ್ತು ಅದು ಬೇರೆ ಬೇರೆ ರೀತಿ 50,000, 40-50 ಸಾವಿರ ಕೋಟಿ ಹೋಗುತ್ತೆ. ಒಟ್ಟು 3 ಲಕ್ಷ ಕೋಟಿ ಒಳಗಡೆ ನಮ್ಮ ಒಟ್ಟಾರೆ. ಈ ವರ್ಷ ಏನು ಮಾಡ್ತಾರೋ ಮುಖ್ಯಮಂತ್ರಿಗಳು ನಾಳೆನೋ ನಾಳಿದ್ದೋ ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ನಮ್ಮ ರಾಜ್ಯದ ಪಾಲು ಕೇಂದ್ರ ಕೊಡ್ತಕ್ಕಂಥ ನಮ್ಮ ತೆರಿಗೆ ಹಣದವೂ ಸೇರಿ, ಅವರೇನು 50,000 ಕೋಟಿ ಕಳೆದ ಸಾಲಿನಲ್ಲಿ 52,000 ಕೋಟಿ ಕೊಡ್ತಾಯಿದ್ರು, ಈ ವರ್ಷದಲ್ಲಿ 50,000 ಕೋಟಿಗೆ ಬಂದಿದ್ದಾರೆ, 2,000 ಕೋಟಿ ಕಡಿಮೆ ಮಾಡಿದ್ದಾರೆ.
ಹ್ಞೂ.
ಸೊ ತೆರಿಗೆ ನಮ್ಮದು ಜಾಸ್ತಿ ಆಗಿದೆ, ಅವರಿಂದ ಬರೋದು ಕಡಿಮೆ ಆಗಿದೆ. ಸೊ ಒಟ್ಟಾರೆಯಾಗಿ ನಮ್ಮ ಪಾಲನ್ನು ನಾವು ಕೇಳ್ತಾ ಇದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.